ಚನನಿ ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಕಂದಪ್ಪ ತಿ ಕದ ಇಲ್ಲ ಬಾಯ್ತವಾ ಭೀಮ್ ಇಸ್ತೆ ಪಚ್ಚಿಮಿರಕಾಯಿ ಉಪರಳು ಚಿಂತಕೊಂಡು ಇಡ್ತೇ ಬಿಶ್ ತೀರ್ಚು ಗೌಡ್ ಎಪ್ಪ ಮಾಾರು ಅಂದೇವಾ ಉಂಡೇದಿ ಒತ್ತು ಈ ಪದ್ದು ಆ ಕಾವಲಾರು ಎಂಪ ಆ ಅಪ್ಪ ಈ ಪೊದ್ದು ಆ ಅನುಬಂಧ ಮನವಿನ ದೇವು ಕೇ ಎಂತ ಉಂಡೇ ಗಾನಿ ಭಿಂತಾರೆ ಖಾನ್ವಾ ಮಮ್ಮಲ್ಲಿ ವೇರೆಗ ಕಲ್ಯಾಣ ಪಟ್ಟಣ ನಿಂದೇ ವಕಿಲೇರಿ ಕಂಧು ವಕಿಲೇರಿ ನಿಂದಳಕೆರಿಗಿ ಬಂದೋ ಅಳಿಗರಿ ನಿಂದ ಬಂದ್ ನೇಟಾಗ ನಿಂದೆ ನಿಲ್ವಾಗ ನಿಂದೆ ಕಲ್ಯಾಣ ವೀರಭದ್ರೂರೋ ಇಟ್ಲ ಪಾತೋಳು ಮಾ ತಾತ ಮುತ್ತಾತಗಾರೋ ಎವರೋ ಮಗ್ಗಾಲೇಸ ಯಾಕೆ ದೇವಗಿರಿ ಪಟ್ಟಣಕ್ಕೆ ಪೈ ಅಕ್ಕ ಮಗ್ಗಲ್ ವೇಸ್ಕೊಂಡೇ ఆ దేవస్థానంలో కొనుక్కోని ఉన్నోళ్ళు ఉంటే ఈడు పెట్లుంది పెట్లుంటే ఆ పెట్టిలో ఏమవుంది అని వీళ్ళకు దేవుళ్ళు అని తెలియదు ఆ పెట్లు ఏం చేయండారు వీళ్ళు ఎత్తుకొని వచ్చిండారు వచ్చిందే కళ్యాణపట్నానికి వచ్చిండారు ఆడా వాళ్ళకి బుద్ధి పుట్టలేదు దాన్ని చూసేది అన్నకు వచ్చేదికి వచ్చిండారు ವಕಿಲೂ ಬುದ್ಧಿ ಪುಟ್ಟ ಅದ ಅಳಿರಿಕೊಚ್ಚಿಂಡ್ರು ಆಡವಾ ಬುದ್ಧಿ ಈ ಪುಟ್ಟಲ ಆಂಗ್ಲಂಕಿ ಶೇಷ ಆಂಗ್ಲಮ ಸ್ಥಳಮೋ ಇದೆ ಆ ರತ್ಸ ಕೂಸೋನೆ ಅಂದ್ರೆ ಎವಡೋ ಒಡೋ ನೋ ಥಿ ಏಮಂತ ಸೂತ ಅರಿಕಿಂಡ್ರು ಪರಿಕ್ತ ఈ ఇవంతా లేచిందే గద్దలం పై మరిమాండ్లే కూర్చొని మరిమాండ్లే కూర్చొంటే వీళ్ళకు అందులో చండ్లే కనుపడలేదంట అందులో మా వాళ్ళు ముసలిమ్మ ఉండడా ఈ ఊర్లో ఉంటే మీలో ఒక ముసలిమ్మ అప్పుడు ఏమైందిరా అంటే వీళ్ళు ఎప్పుడు అప్పుడు దరిద్రం కాలం స్వామి మా తాను ఇంటి అవతల ಕಾಲಮಂಟೇ ಅಂಸರ್ಕು ಗೊಡಿಗಡ್ತಾ ಉಂಟು ಬೀಡ್ಲು ಗೊಡಿಗಡ್ತೇ ಆ ಮರಿಮ ಮರಿಮ್ ತೊಚ್ಚಿನೊಕ್ಕ ಲೊಕ್ಕ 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 ಅಂತ ಸ್ವಾಮಿ ಮಾಯಪ್ಪ ನೇವುಡೋ ದಯ್ಯಮೋ ಮಾ ಇದೆ ಈ ಪದ್ದು ಒಂದು ಸೇರು ಸಿಕ್ಕೇತ ರೊಂದು ಸೇರ್ಗಡಿ ನಾ ಬಿಡ್ ಉಡಕೇಪಡ್ತಾ ನೋಯ್ದು ಅಷ್ಟೇ ಕರೆಕ್ಟ್ಗಿಕ್ಕನ ಅನ್ನಕ್ಕೆಾರೋ ಅಕ್ಕ ದೇವ್ರು ಕಾ ದೇವು ಅನುಕೊಕನಾಡೋ ಆಯಮ್ಮ ಮೀ ಗೌನೋಳಕು ಬೀಡ್ ಮಾವಾಳಕ ಕೋಳಿಕಿಡ್ದಂಟ ಅಮ್ಮ ನೀವು ದೇವುಡೋ ದಯಮೋ ಏಮೋ ಮಾಪ್ಪಿನ ಸಗಿನ ಅಂತ ಸಕ್ಸಸ್ ಅಯ್ಯ ಮಾಲ ಬಿಡ್ಲೈತೆ ನೀವೇ ದೇವ್ರು అని మొక్కు ఉండ్రంట వాళ్ళకి ఆయం కోడాలకు బిడ్లైంది ఈఎం కోడాలకు బిడ్లైంది బిడ్లయింటే ఏమైందిరా అంటే వీరికి తెలీదు దేవుళ్ళు వాళ్ళు ఎలాగో విచిత్రంగా పేర్లు పెట్టుకుంటారు సింగారు సింగారుగాడు అని పేరు పెట్టుకుంటే బిడ్లు చూసే ఓ బాగా మూడు రెండు నాలుగు గంటలు బిడ్లైంది అన్నకు పోయిండారు ಅಯ್ಯೋ ನೀವು ದೇವು ನೀವು ದೈಮ ಮಾಸ್ತಿವಿ ಅಂದರೆ ಇಕ್ಕಾಪಟ್ಟೆ ತಿಟ್ಟೇ ಅಂಡ್ರು ತಿಟ್ಟೇ ನೀಸ ದೇವು ವಚ್ಚಿ ಆ ಆ ಎಪ್ಪ ನೇನು ಇಟ್ಲ ಪಲ ಜಾಗ ವೀ ಈ ಮೂರ್ಖೋಲು ಧನ ದುಡ್ಡು ಅನ್ನ ಆ ಪೆಟ್ಟಿಲ್ ಎತ್ತುಕೊಂಡು ವೇಸ ಅಣಿಕಿರಿಕ ವಚ್ಚರಿ ಆಡಲೇದು ನೇ ಅಕಲೇರಿಕೊ ಆಡ ಮ ರೇದು ಅಣಿಕಿರಿಕೊಚ್ಚ ಆಡ ಮರಾಲೆ ವೀಟ್ಕೊಚ್ಚಿರೇ ಮನಸ್ಸುಕೊಚ್ಚಾ ಒಡು ಮನಸ್ಸುಕೊಚ್ಚೆ ಒಂದು ರೂಮ್ಲ ದೂರಿ ಪ್ರತಿಸಾ ಪೇ ಮರಿ ಮಂಡ್ಲ ಉಂಟು ಮೇಮ ಇಟ್ಲ ಪಲ ದೇವು ಇಡ ಮೇಮೇ ಮಾಡ್ ಪೂಜಾರ ఈ ఎత్తుకొచ్చిన వాళ్ళని ఏడన్నా ఉండి శిశువులుగా తోడుకు వచ్చి మీ పూజ నడిపించుకోండి అని చెప్పినట్టు ఆయమో మీద వచ్చి దేవుడు స్వామి ఇది మా పెద్దలు శక్తి గ్రామ రాజ్య శ్రీత వీరభద్రేశ్వరల్ ನಮ್ಮ ಒಂದು ಅನ್ನತಾಂತವರು ಹೋಗಿ ಅಲ್ಲಿ ಬಟ್ಟೆ ಹೋಗಿ ನೈಕ್ ಹೇಕ್ ಬಟ್ಟೆ ಹೋಗಿ ಅಲ್ಲಿಂದ ರಾಜ್ಯ ಮನಸ್ಸಂದಲ್ಲಿ ಇವರು ಬಟ್ಟೆ ನೋಡಿಬಿಟ್ಟು ಅವರನ್ನು ಅಲ್ಲೇ ಉಳಿಸ್ಕೊಂಡ್ಬಿಟ್ರು ಉಳಿಸ್ಕೊಂಡ್ಬಿಟ್ಟ ತಕ್ಷಣ ಇವ್ರಿಗೇನು ಅತಿ ಆಶ ಅತಿ ಆಯ ಆಸೆ ಆಯಿತು ಏನೋ ಅಲ್ಲಿ ಒಂದು ದೊಡ್ಡ ಒಂದು ಬಾಕ್ಸ್ಗಳಲ್ಲಿ ಈ ನಮ್ಮ ದೇವತೆಗಳೆಲ್ಲ ಇದೆ ಇವರು ಇವರು ಕೊಡೋ ದುಡ್ಡು ನಮ್ಗೆ ಏನು ಏನಾಗಿದೆ ಏನಕ್ಕೆ ಅಂತ ಬಾಕ್ಸ್ಗಳನ್ನ ಲಿಫ್ಟ್ ಮಾಡೋಕ್ಕೆ ಮಾಡಿದ್ರು ಲಿಫ್ಟ್ ಮಾಡಿ ರಾತ್ರಿ ರಾತ್ರಿಯಲ್ಲಿ ಒಂದು ಇದಕ್ಕೆ ಒಂದು ನದಿ ತೀರದಲ್ಲಿ ಒಂದು ಕಾಡಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಅದು ಓಪನ್ ಮಾಡಿಬಿಟ್ಟು ಅದು ಓಪನ್ ಮಾಡಿದ ತಕ್ಷಣ ಈ ಶಕ್ತಿ ದೇವರು ಭದ್ರಕಾಳಿ ಸಮೇತ ನೀರ್ಮಂತ್ರ ಎಲ್ಲ ಮೇಲೆ ಬಿಟ್ಟು ಮೇಲೆ ಎದ್ದು ಬಿಟ್ಟ ತಕ್ಷಣ ಇವರೆಲ್ಲ ಒಂಥರ ತುಂಬ ಮೂರ್ಛೆ ಹೋಗ್ಬಿಟ್ಟು ಅದೇ ಇದರಲ್ಲಿ ಈ ಒಂದು ಶಿವಾರು ಪಟ್ಟುವುದಿಂದ ಅಂಕರಿ ಅಂಕರಿನಿಂದ ಅಂಗಳಕ್ಕೆ ಬಂದು ಬೇಟಾಗಿ ನಿಂತು ಇಲ್ಲಿ ಅವ್ರನ್ನ ಕರ್ಕೊಂಬಾರ್ದು ಇಲ್ಲಿ ಒಂದು ರಾಗಿ ಮಾಡಿ ಆ ರಾಗಿ ಮಾಡ್ತಾ ಇಲ್ಲಿ ನಮ್ಮ ಒಂದು ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಕರ್ಕೊಂಡ್ಬಂದು ಇಲ್ಲಿ ಒಂದು ನಮ್ಮ ಶಾಸ್ತ್ರದ ಒಂದು ಪ್ರಕಾರವಾಗಿ ಅವರು ಏನು ಬುದ್ಧಿ ಕೊಟ್ಟರು ಆ ಬುದ್ಧಿಯಿಂದ ಇಲ್ಲಿ ಈ ಒಂದು ಯಾರಾದರೂ ಗೊತ್ತಿಲ್ಲ ಆ ಒಂದು ನಮ್ಮ ತನ್ನ ಸರಸುಳಿಗೆ ಐನೂರ ಐವತ್ತು ವರ್ಷಗಳ ಹಿಂದೆ ಇದಾಗಿರೋದು ಯಾಕಂತಂದರೆ ಮೊಘಲ್ ಸಾಮ್ರಾಜ್ಯದಲ್ಲಿ ಮೊಘಲ್ ಡೈನಾಸ್ಟಿ ಇತ್ತಲ್ಲ ಮೊಘಲ್ ಡೈನಾಸ್ಟಿ ಇದರಲ್ಲಿ ಬಂದಿರುವಂಥ ಇದು ಆಮೇಲೆ ಬರ್ತಾ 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 ನಮ್ಮ ಒಂದು ಸನಾತನ ಧರ್ಮ ನಮ್ಮ ಸಂಸ್ಕೃತಿ ಇದರಲ್ಲಿ ನಾವು ಇವರು ಮೂರು ಜನ ಎಲ್ಲ ಸೇರಿ ಇಲ್ಲಿಂದ ಅನಿಸಿಕೆ ನಾವು ಒಬ್ಬೊಬ್ಬರು ಅಂದ್ಕೊಳ್ಳೋದಕ್ಕಾಗಲ್ಲ ಎಲ್ಲ ಕುಲಬಾಂಧವರು ಈ ದೇವರಿಗೆ ಅರ್ಕೆ ಮಾಡಿಕೊಂಡು ಇದು ಮಾಡ್ತಕ್ಕಂಥ ಒಂದು ಸಮುದಾಯಕ್ಕೆ ಮದ ಸೀಮಿತನೇ ಎಲ್ಲರೂ ಸೇರಿ ಧರ್ಮ ಅಂದ್ರೆ ಹಿಂದೂ ಧರ್ಮ ಎಲ್ಲರೂ ಒಂದೇ ಮನೆ ದೇವರು ಇವರು ಅನ್ನೋದಲ್ಲ ಮನೆ ದೇವರು ಮನೆ ದೇವರು ಮನೆ ದೇವರು ಅಂತ ಬಾರಿ ಅಚ್ಚು ಹೆಚ್ಚಾಗಿ ಎಲ್ಲರೂ ಬರ್ತಾರೆ ಮನೆಯಲ್ಲಿ ಎಷ್ಟು ಜನ ಇದ್ರೇನು ಆ ಮನೆಯಲ್ಲಿ ಮಕ್ಕಳು ಮರಿ ಗೃಹಿಣಿಯರು ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಧರ್ಮ ಇದೆ ಆ ಒಂದು ಇದರಲ್ಲಿ ಎಲ್ಲಾ ಜಾತ್ರು ವರ್ಗದವರು ಒಂದೇ ಪಂಗಡ ಒಂದೇ ಇದು ಅನ್ನೋದಿಲ್ಲ ಬಹಳ ಭಕ್ತಿ ಬಹಳ ಸಣ್ಣದ మేము వాళ్ళు ఇన్స్పెక్ట్ పోయాక మనసు వచ్చేది మాకు ఎదురు ఎలా తెలి బిడ్డెట్ల ఇది అంటుందో అట్లా వాళ్ళు కూడా అంతే బిడ్డలు ఏ మాదిరిగా చూస్తారో ఆ విధంగా వాళ్ళు మమ్మల్ని చూస్తారు ఆ పొద్దున అంతే ఈ పొద్దే కాదు ఆ పొద్దున మీ పేరు ఎంట్రా ఎవరా కారు ముట్లు ಕೂಡ ಅಂತೇ ಬಿಡಲಗ ಮಾಕು ಭೋಜನ ಬಟ್ಟ್ರೋ ನೂನಿ ಮುಂಚಿ ಚಡ್ಡದಿ ಶರ್ದು ಕಟ್ಟೇದಪ್ಪ ಆ ಕಾಲ ಮೇದ್ದ ಎತ್ಕೋ ತಿನ್ನ ಒಣ ನಡ್ಸುಕೊತ್ತು ಅಪ್ಪು ಎವರೋ ನೋಚ್ಚಾಕ ಇದೆ ಬೈಶಾಪುಡು ವಾಯಿನ ಎಂಟು ಪದ್ಮಪ್ಪ ವಾಯಿನ ವಾಯಿನ ಮನೆ ಗೋಳಗ ನಡಿಸ್ಕೊತರು ಕಂದಪ್ಪ ಗಾರ ೇಮ ತಲೆ ಕದಾ ಮಾ ಇಲ್ಲ ಪಾತ್ರ ಇಚ್ ಆಡುವ ಭೀಮ್ ಇಚ್ಿಡ್ಸ್ತೆ ಪಚ್ಚಿಮಿರಕಾಯಿ ಉಪರೋ ಚಿಂತಪ ಇಚ್ಿಡ್ತೇ ಬಿಶ್ ತೀರ್ಚು ಗೌಡ್ಲೇಪ್ಪ ಮಾಪ್ಪ ಅಂದಕ್ಕೆ ಒಳಸಲ್ಗ ಉಂಡೇದಿ ಹೊತ್ತು ಈ ಪೊದ್ದು ಆ ಕಾವಲ್ ವಾರ ಆ ಉಂಟಪ್ಪ ಈ ಪೊದ್ದು ಆ ಅನುಬಂಧ ಇಡ್ಲೇ ಮನವೇ దేవుడు కానీ ఎంతనా ఉండి బిడ్లుగా భావిస్తారే కాని వాళ్ళ మమ్మల్ని వేరేగా వాళ్ళ ಹಂಗೆ ನಡ್ಕೊಂಡ್ಬರ್ತಾರೆ ಮೊಘಲ್ ಸಾಮ್ರಾಜ್ಯ ಮಾಡಿದ್ರಲ್ಲ ಪರಿಪಾಲನೆ ಆವಾಗ ಉಜ್ಜಯಿನಲ್ಲಿ ರಾಜಮನೆ ಇದು ಆವಾಗ ಇವನು ಈ ಮಗ್ದವರು ಅಂದ್ರೆ ಈ ಮಗ್ಗ ಆಗ್ತಾ ಇದ್ದವರು ಮಗದವರು ಸೀರೆ ಎಲ್ಲ ರಾಜರಿಗೂ ಏನು ಬೇಕೋ ಇವಾಗ ಒಳ್ಳೋನಲ್ಲ ರೇಷ್ಮೆ ಸೀರೆಗಳು ಅದು ಇದು ಇವರು ಮಂಗ್ಳವರು ಅವಾಗೇ ಅದನ್ನು ಇದು ಮಾಡಿ ಅಂಥ ಇದರಲ್ಲಿ ಅಲ್ಲಿ ಹೋಗಿ ಆ ರಾಜಮನೆತನಕ್ಕೆ ಸೀರೆಗಳು ನಿಲ್ಲಿಸಿಕೊಟ್ಟು ಅಲ್ಲಿ ಏನು ಮಾಡಿದರೆ ಅಂದರೆ ಇವ್ರು ಚೆನ್ನಾಗಿ ಮಾಡ್ತಾರೆ ಇವರನ್ನ ಒಂದು ಇವ್ರಿಗೆ ಒಂದು ಇದು ಕೊಡೋಣ ಅಂತ ಅವ್ರಿಗೆ ಕೊಟ್ಟರೆ ಇವ್ರು ನೋಡ್ತಾರಲ್ಲ ಅವಾಗೆ ಅದೇನು ಹಾಗೇನು ಅಂತ ಇದರಲ್ಲಿ ತುಂಬ ಪೆಟ್ಟುಕಿಟ್ಟಲ್ಲಿ ಹಾಕಿದ್ರು ಶಕ್ತಿ ಜೊತೆ ಇವ್ರು ಏನು ಮಾಡಿದ್ದಾರೆ ಈ ಸೀರೆಗಳದು ನಮ್ಮ ಏನು ಬರಲ್ಲ ಇದು ನೆತ್ ಬಿಡೋಣ ಅಂತ ಕಡ್ತನ ಮಾಡಿದ್ದವರು ಕಳ್ತನ ಮಾಡಿ ಕಾಡಲ್ಲಿ ಒಂದು ನದಿ ತೀರ್ಪಲ್ಲಿ ಬಂದು ಅದನ್ನು ಓಪನ್ ಮಾಡಿದ್ದು ಓಪನ್ ಮಾಡಿದ ತಕ್ಷಣ ಮೇಲೆ ಎದ್ಬಿಟ್ಟಿತ್ತು ಎಲ್ಲ ಆ ಬಾರಿ ಏನಾಯ್ತಂದ್ರೆ ಇವರು ಅವ್ರಿಗೇನೋ ಒಂದು ಯಾರೋ ಒಬ್ಬರಿಗೆ ಒಂದು ಮನಸ್ಸು ಕೊಟ್ಟು ಅವ್ರಿಗೆ ಒಂದು ಶಕ್ತಿ ಕೊಟ್ಟು ಆಮೇಲೆ ಬಂದಿದ್ದು ಈ ಕಡೆ ಉಜ್ನಿಂದ ಅಲ್ಲಿ ಬಂದು ಇಲ್ಲಿ ಒಂದು ರಾಜಿ ಇದೆ ಮೇಲೆ ಈ ಕಲರ್ ನದಿ ಪಕ್ಕದಲ್ಲಿ ಅಲ್ಲಿಗೆ ಬಂದು ನಿಂತಿರೋದು ಅಲ್ಲಿಗೆ ಇವ್ರಿಗೆ ಯಾರ್ಯಾರಿಗೂ ಒಂದು ಒಂದು ಆಕರ್ಷಣೆಯಾಗಿ ಆಕರ್ಷಣೆಯಿಂದ ಅವನ್ನ ಇಲ್ಲಿಗೆ ಕರ್ಕೊಂಡು ಬಂದು ಇಲ್ಲಿ ನಿಂತಿದ್ದು ನೆಟ್ಟಾಗಿ ನಿಂತು ನಿಲುವಾಗಿ ನಿಂತು ಅಂಗಳದಲ್ಲಿ ನಿಂತು ಒಕ್ಕಲೇರಿಯಿಂದ ಅನಕಿರಿಕಿ ಶಿವಾರಿಪಟ್ಟಣಿಂದ ಆಲೇರಿಯಿಂದ ಅನಿಕಿರಿ ಅನಿಕಿರಿಯಿಂದ ಅಂಗಳ ನೇಟಾಗಿ ನಿಂತು ನಿಲುವಾಗಿ ನಿಂತ ಆಗಿರ್ತಾರೆ ಅನ್ನೋ ಇದರಲ್ಲಿ ಅದು ಕಲಿಸ್ಕೊಂಡು ಬರ್ತಾ ಇದ್ದಾರೆ ಇದರಲ್ಲಿ ಮೋಡಿ ಇಲ್ಲ ಇನ್ನೊಂದಿಲ್ಲ ಏನಂದರೆ ಭಕ್ತೀರಿನಗಳಲ್ಲಿ ಯಾರು ಇರ್ತಾರೋ ಅದಕ್ಕಿ ದೇವಾಲಯಕ್ಕೆ ನಾವು ನಮ್ಮ ಚಿಕ್ಕಂದೂರಲ್ಲಿ ಭತ್ತ ಮುಕ್ತಾದಂಥದ್ದು ನಮ್ಮ ಮನೆ ದೇವರ ಆ ಮನೆ ದೇವರಿಗೆ ನಾವು ಪ್ರತಿ ವಾರ ಆಗಲಿ ಪ್ರತಿ ತಿಂಗಳಕ್ಕಾಗಲಿ ನಾವು ಏನೇ ನಮ್ಮ ಮನೆಯಲ್ಲಿ ಕಾರ್ಯಕ್ರಮಗಳು ಒಳ್ಳೆ ಶುಭ ಕಾರ್ಯಗಳಾಗಲಿ ಒಳ್ಳೆ ದಿನಕ್ಕೆ ಆ ಕಾರ್ಯಕ್ರಮಗಳಾಗಲಿ ಅದಕ್ಕೆ ನಾವು ಫಸ್ಟು ಬಂದು ನಮ್ಮ ಮನೆಯ ಹತ್ರ ಹೋಗಿ ಪೂಜೆ ಮಾಡ್ತಾ ನೋಡ್ತಾ ಕಟ್ಟತಕ್ಕ ನಮ್ಮ ಹಿರಿಯರಿಂದ ಬಂದಿರ್ತಕ್ಕಂಥ ಆದರೆ ಇಲ್ಲಿ ಚಿಕ್ಕ ದೇವಸ್ಥಾನ ಇದ್ದಿದ್ದರಿಂದ ಮೊದಲು ಈರ್ಲಕ್ಕ ಸಮಯ ಅಂತ ಇಲ್ಲಿ ಬಾಣಸಿ ಹೋಗ್ತಾ ಇದ್ದೀವಿ ಹಾಗೆ ಚಿಕ್ಕ ಇದ್ದಿದ್ದರಿಂದ ನಾ ಎಲ್ಲ ಸೇರಿ ನಮ್ಮ ದೇವರು ಯಾರು ಇದ್ದಾರೆ ಇಲ್ಲಿ ಬದುಬಾನುವರು ಅವರೆಲ್ಲ ಸೇರಿ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿ ಸ್ವಲ್ಪ ವಿಜೃಂಭಣೆಯಿಂದ ಮಾಡಿಕೊಂಡು ಬಂದಿದ್ದೀವಿ ಈ ಚ ಜಾತ್ರೆ ಸುಮಾರು ವರ್ಷಗಳಾಯಿತು ಎರಡು ವರ್ಷ ಆಯಿತು ಅದಕ್ಕೆ ಮೊದಲು ಚೆನ್ನಾಗಿ ನಡೀತಾಯಿತು ಆದರೆ ಅದ್ದೂರ ಆಗಿ ಇವತ್ತು ಇವತ್ತೊಂದು ದಿನ ಬಹಳ ಅದ್ಧೂರ ಆಯಿತು ಈ ಎಷ್ಟು ವರ್ಷಗಳಿಂದ ಮಾಡಿದ್ದಾರೋ ಅದಕ್ಕಿಂತ ಅದ್ಭುತವಾಗಿ ಇವತ್ತು ಕಾರ್ಯಕ್ರಮಗಳು ನಡೆದಿವೆ ಒಳ್ಳೆಯ ಪುಟ್ಟಿಯಿಂದ ವಿಜೃಂಭಣಿ ಅಲ್ಲ ಮುಖ್ಯ ಭಕ್ತಿ ಮುಖ್ಯ ನಿಯಮಗಳು ಮುಖ್ಯ ಸನಾತನ ಧರ್ಮದ ನಿಯಮಗಳು ಮುಖ್ಯ ಅದನ್ನು ಯಾರು ಬಳಸ್ತೇ ಇದ್ರೂ ಅದು ತಕ್ಕಾಗಿಯೇ ಅದಕ್ಕೆ ಫಲಿತು ನಿರ್ಮಾಣ ಆಗುತ್ತೆ ಅದರಿಂದ ಭಯಭಕ್ತಿಯಿಂದ ಯಾವುದೇ ಆಗಲಿ ನಾವು ತಾಯಿ ಹೊಡೆಯೋದನ್ನು ಹೂವು ಆತ್ಮ ಆತ್ಮನೇ ಪರಮಾತ್ಮ ಆ ಇದರಲ್ಲಿ ನಾವು ನಂಬಿಕೆಯಾಗಿ ಹೇಳಿದ್ರೆ ನಮಗೇನು ನಾವು ಸ್ಟೈಸ್ ಕರಿಲಲ್ಲ ಮುಖ್ಯ ಆರೋಗ್ಯ ಭಾಗ್ಯ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ಏನು ತೊಂದರೆಗಳಿಂದ ನಾವು ಒಳ್ಳೆ ಮನಸ್ಸು ಕೊಟ್ಟರೆ ಸಾಕು ಅದೇ ದೇವರು ಅವನೇ ಇಂದು ಇರೋನು ಅದು ತಿಳ್ಕೊಂಡ್ರೇನೆ ದೇವರು ಇದೇ ಇದ್ರೆ ನಾನು ನೀವು ಯಾವತ್ತು ಇವಾಗ ಕರೀತಾರಲ್ಲ ಆ ತಂಡ ಹೊತ್ಲೇರಿಯಿಂದ ಅಣಿಕರಿಯ ಶಿವಪಟ್ಟಣದಿಂದ ಬಂದು ಅನಿಕರಿಗೆ ಬಂದು ಅಂಗನಾಗಿ ಬಂದು ನೀಟಾಗಿ ನಿಂತು ನಮ್ಮ ಒಂದು ಸಂಸ್ಕೃತಿನ ಅವರೇ ತಕ್ಕ ಅದಕ್ಕೆ ಅವರು ಇಲ್ಲೆಲ್ಲೋ ಹೋಗಿದ್ದಾರೆ ಈಗ ಅವರೇ ಅವ್ರದ್ದೇ ಮುಗ್ಗಾಯಿತ್ತು ಅವರೇ ಅವ್ರದ್ದೇ ದೇವರು ಅವ್ರದ್ದು ಅಂದರೆ ಪೂಜೆ ಅವ್ರು ಬಂದಿಲ್ಲ ಅಂತಂದರೆ ನಮ್ಮ ಪೂಜೆ ಇಲ್ಲ ನೀವು ಎಷ್ಟು ವರ್ಷದ ಯೋಜನೆ ಮಾಡಿ ಐನೂರ ಐವತ್ತು ವರ್ಷಗಳ ಹಿಂದೆ ಗೊತ್ತಿಲ್ಲ ಅವ್ರ ತೋರ್ಗೂ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ಆ ಪೀಳಿಗೆಯನ್ನು ನೆಡ್ಕೊಂಡು ಮುಂದೆ ಬರ್ತಾ ಇದೆ ಇನ್ನೊಂದು ಇದು ಯಾವ ಭೂಮಿ ನಮ್ಮದು ಯಾಕಂದ್ರೆ ವೇದ ಮಂಗಳ ಪಕ್ಕದಲ್ಲಿ ಯಾರು ಭೂಮಿ ಇದೆ ಇಲ್ಲ ಇಲ್ಲಿ ಇಲ್ಲಿ ದುರ್ಗೂರು ಮನೆ ತಂಡದಲ್ಲಿ ದೇವಾಲಯ ಇದೆ ಬೆಂಗಳೂರು ರಾಜಸ್ವಾಮಿ ಅದನ್ನು ಕೂಡ ಇಲ್ಲಿಂದ ಕಿತ್ತು ಬಿಟ್ಟು ಹೋಗಿಬಿಡ್ಬೇಕು ಅಂದ್ರೇನು ಅವರೇ ಸರ್ವನಾಶ ಅದು ಇಲ್ಲಿ ದೇವಾಲಯ ತುಂಬ ವಿಶ್ವ ಯಾಕಂತಂದರೆ ತುಂಬ ಒಂದು ಶಾಂತಿಯಾಗಿ ಕಾಪಾಡಿಕೊಂಡು ಬಂದು ಏನು ನೀನು ಮಾಡಲ್ಲ ಅದರಲ್ಲಿ ನೀವು ಅನ್ನು ಸ್ವಾರ್ಥವಾಗಿ ಮಾಡಬಾರ್ದು ಸೇರಿ ಎರಡು ಕೈ ಸಂಪಾದ ಹಾಕಿದ್ರೇ ಚಬಾರದು ದೈವತ್ವ ಆತ್ಮದಲ್ಲಿ ನಾನು ನಾನು ನಂದು ಅನ್ನುವಂಥ